ಮಂಜ, ಯಾಕೆ ಸಪ್ ಮರಿ ಮಾಡಿಲಿ?
ಹಾ? ಏನಿಲ್ಲ, ಪೇಪರ್ ಓದಿ ದಡ್ಡೆ ಬತ್ಲಾ.
ಹ್ಮ್.
ಚಾಕ್ಲೇಟ್ ಆದ ತಡ್ಡಿ ಡೇ ಒಟ್ಟು ಅದಾವ.
ಹ್ಮ್.
ಆದ್ರ ಹುಡುಗಿನ ಇಲ್ಲಿ.
ಏ ಹುಡುಗಿ ಅದಕ್ಕೆ ಬೇಕು ಬಿಡಲಿ, ನಾ ಸಿಂಗಲ್ ಆಗಿನ, ನೀನು ನಂಗೆ ಕೂಡ ಸಿಂಗಲ್ ಇದ್ ಬಿಡ. ಜೀವನಾನ ಹೆಂಗ್ ಕಳ್ದ್ ಬಿಡಲೆ, ಹುಡುಗಿ ತೊಂದ್ ಏನ್ ಮಾಡ್ತಿ? ಹಂಗಾತ ಇಲ್ಲಿ ಕಾಶ ಅದನ್ಲಿ.
ಹಾ.
ಲೇ ಕಾಶ್ಯ, ಇವತ್ತ ಪ್ರಪೋಸ್ ಡೇ ಯಾವ ಡೇ ಲೇ?
ಹ್ಮ್.
ನಿಮ್ ಹುಡುಗಿ ಅದಾಳ, ಏನ್ ಮಾಡಿದೆ ಇವತ್ತು? ಕಿಸ್ ಕೊಟ್ಟೆ, ಪ್ರಪೋಸ್ ಮಾಡಿದೆ?
ನಮ್ಮ ಹೊಟ್ಟಿ ಇಟ್ಟು ಉರ್ಸ್ತವ್ರು ಸರ್ವನಾಶ ಆಗಿ ಹೋಗ್ಲಿ. ಯಾವ ಲೌಡೆ ಗಿವ್ಡೆ ಹಚ್ಚಿ ಓ ಮರ, ಹಂಗೆ ಕೈ ಕೊಟ್ಟು ಹೋಗ್ಬಿಟ್ಟಾಳ. ನೀ ಒಬ್ಬ ಹೊಟ್ಟಿ ಉರ್ಸಾಕ್ ಬಂದಿ ಮತ್.
ಅಲ್ಲ, ನಾವು ಇವತ್ತು ಇಷ್ಟೊತ್ತಾದ್ರ ನಮ್ಮ ಹುಡುಗಿ ಫೋನೇ ಹಚ್ಚಿಲ್ಲಲ್ಲ. ಇವತ್ತು ನೋಡಿದ್ರ ಚಾಕ್ಲೇಟ್ ಡೇ ಐತಿ. ಆಕಿ ಇವತ್ತು ಚಾಕ್ಲೇಟ್ ಕೊಡಿಸಿ ಇಬ್ರು ಒಂದ ಚಾಕ್ಲೇಟ್ ತಿನ್ಬೇಕಂತ ಮಾಡಿದ್ವಿ. ಇವತ್ತು ಕಿಸ್ ಕಿಸ್ ಮಾಡ್ಬೇಕಂತ ಮಾಡಿದ್ವಿ. ನಾವು ನಾವು ಇವತ್ತು ಎಷ್ಟೊತ್ತನ ಆದ್ರೂ ಮೆಸೇಜ್ ಇಲ್ಲ, ಫೋನ್ ಇಲ್ಲ. ನನ್ನ ನಸೀಬ ಗಾಂಡು ಐತಿ ಇವತ್ತು. ದೇವ್ರ, ಎಂತ ಹುಡುಗಿನ ಕೊಟ್ಟೆಪ್ಪ. ಅಲ್ಲಿ ಕಾಶ ಅದಾನ ಕೇಳ ನಿಂದ್ರ. ಕಾಶ, ಇವತ್ತು ಯಾವ ಡೇ ಐತ್ಲಿ?
ಇವತ್ತು ಸಂಡೇ ತೋಲಿಯಪ್ಪ.
ಆದ ಲೆಪ್ಪ, ಲವರ್ಸ್ಗಳ ಡೇ ಐತ್ಲ, ಇವತ್ತು ಯಾವ ಡೇ ಐತಿ?
ತಲಿ ಹಾಪ್ ಮಾಡಾಕತ್ತಪ್ಪ. ಏ ಹೇಳ್ ಕಳ್ಸ ಓ ಮರ ಅವಂಗ, ಸುಳ್ಳ ನಮ್ ತಾಸ್ನ ನಾ ಇದ್ರ.
ಏ ಚಾಕ್ಲೇಟ್ ಐತ್ ನೋಡ್ ಮಾರ.
ಚಾಕ್ಲೇಟ್ ಆ ಸಾಂದ್ ಕೊಡ್ಲಿ ಏನ್ ದೊಡ್ಡ ಕೊಡ್ಲಿ ಚಾಕ್ಲೇಟ್ ನಮ್ಮ ಹುಡುಗಿಗೆ?
ಇಲ್ಲ ಅಂದ ಕೊಡ ಹೋಗ್ಲಿ.
ನನ್ ಬೀಜ ಹೊಡಿ ಬಾ, ನನ್ ಬೀಜ.
ಲೇ ಮಂಜ, ನೀನು ಬೀಸ್ ಅದಾವಲ್ಲ, ಗೋಡಂಬಿ ಇದ್ದಂಗ ಇಟ್ಟಿಟ್ ಅದಾವ. ಅವ್ ಹಿಚ್ಕಿದಂತ ದಿಕ್ಕೋ ಹಿಟ್ ಆಗ್ಬಿಡ್ತಾವ ಅಲ್ಲೇ.
ಸಳ ತಲಿ ಗರಂ ಆತ. ನೀವು ಹಾಕಿರೇ ಇರಲಿ, ನೀವ್ ಎಲ್ಲಿ ಮಸ್ತ್ ನಿಮ್ಮ ಬಂದ್ ಆದಾತ ಇದ ತಲಿ ತಿನ್ನತ್ರ, ತಲಿ ಕೆಟ್ಟ ಬಿಟ್ಟತಿ. ಅವ್ನ ಹೆಂಗ್ ಕೈ ಕೊಟ್ಲ ನನಗ ಆಕಿನ ಎತ್ತಕ್ ಕುಂದ್ರ ಬರ್ಬೇಕ ನಾ ಈಗ. ಹೆಂಗ ಪ್ಲಾನ್ ಮಾಡ್ಲಿ?
ನೋಡ್, ಮಂಜ ಫೋನ್ ಹಚ್ಚತ್, ಮಂಜ ಒಟ್ಟ ಫೋನ್ ಎತ್ತಲ್ಲ, ಬರವಲ್ಲ, ಹಿಂಗೆ ಯಾಕಿದ್ದು?
ನೋನು ಒಟ್ಟ ನಮ್ಮ ಹುಡುಗಿ ಎತ್ತಾಕೊಂಡ್ ಬರ್ಬೇಕ ನಾ ಈಗ. ಏನ್ ಮಾಡ್ಲಿ, ಹೆಂಗ್ ಎತ್ತಾಕೊಂಡ್ ಬರ್ಲಿ? ಹಾ, ನಮ್ಮ ದೋಸ್ತ ಅದನಲ್ಲ, ಅವ್ನ್ ಬರ್ಲಿ ತಡಿ, ಫೋನ್ ಹಚ್ತನವಂಗ.
ಅಲೋ ನವ್ನ, ಮಂಜ ಫೋನ್ ಹಚ್ಚಿದ್ರೆ ಇವ್ ಯಾಕೆ ಹಚ್ಚತನ್ಲಿಪ್ಪ ಕಾಶ? ಹ್ಯಾ, ಬರೀ ಹುಡುಗಿ ಚಿಂತಾಗ ತಲೆ ಹಡ್ತಾನ ನಮ್ದ. ಕಟ್ ಇಟ್ಕೋದ್ ಮಾತ್.
ಥೋ, ಹಡ್ಡಿ ಚಿಮ್ಗ ಎತ್ತವಲ್ಲ ಇವ. ಬಿಡಿ, ಎತ್ತ ಎತ್ತ ನೋಡ್ತಾನ, ಹೊಳ್ಳೆ ಮಳೆ ಹಚ್ತಾನ ಅವನಿಗೆ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಇಲ್ಲ, ನಾವು ಎಷ್ಟು ಸಲ ಫೋನ್ ಹಚ್ಚಲ್ತಿತ್ತಾನ್ಲೆಪ್ಪ, ಎದಕ್ಕರ ಬರ್ತಾವಲ್ಲಿಪ್ಪ ಫೆಬ್ರವರಿ ಗಿಬ್ರವರಿ ಎಲ್ಲ ಹುಗ್ಗು ಮರ.
ಹಲೋ ದೋಸ್ತ.
ಹಲೋ ಹೇಳಿ.
ಒಟ್ಟ ಮಾರ್ಕೆಟ್ ಅರ್ಜೆಂಟ್ ಬಂದ್ರ ಬಾಯ್ಲಟ ಹೇಳ್ತನ.
ಹಾ ಅರ್ಜೆಂಟ ಏನಾತ್ಲಿ? ಜಲ್ದಿ ಹೇಳ ಬರ್ತನ.
ಏ ಬಾಯ್ಲ, ಈ ಬೇರೆ ಗಿಡ ಕಡೆ ಬಾಯ್ಲಿ.
ಗಿಡದ ಕಡೆ.
ಏ ಬಾಯ್ ಯಪ್ಪು, ಸುದ್ದಿ ಗೊತ್ತಾತ ನಿನಗ. ಬಾ ಬಾ ಪಟ್ಟ ಬಾ, ಪಟ್ನ ಬಾ.
ಬಂತಡಿ ಬಂತಡಿ.
ಬಂದ್ಯಾ? ಬಾ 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 ಪಟ್ನ ಬಂದ್ ಪಟ್ನ ಬಾ.
ಅಪ್ಪ ಏನಾಗತ್ಲಪ್ಪ? ಏ ಯಾತ್ಲೆ ಅರ್ಜೆಂಟ್ ಅಂದ್ ಇಲ್ಲೇ ಕುಂತೆ ಅಲ್ಲಿ.
ದೋಸ್ತ, ನಮ್ಮ ಹುಡುಗಿ ಎತ್ತಕೊಂಡ್ ಬರಕ್. ಬಾಯ್ ಬಾಯ್ ದೋಸ್ತ, ಕೈ ಮುಗಿತೀನಿ ಬಾಯ್.
ಏ ಅಪ್ಪ ಬೀಳೆಪ್ಪ, ಎಲ್ಲಿ ಹುಡುಗಿ ತಲೆ ಆಡ್ತಿಲ್ಲಪ್ಪ?
ಏ ದೋಸ್ತ ಬಾಯ್ಲಿ ಒಟ್ಟ.
ಎದಕ್ಕರ ಬರ್ತಾವಲ್ಲಪ್ಪ ಫೆಬ್ರವರಿ ಗಿಬ್ರವರಿ ಎಲ್ಲ, ಅವ್ರು ಬರಾರಲ್ಲ, ನೀವು ಬಿಡಾರಲ್ಲ.
ಇಲ್ಲ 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 ಇಲ್ಲ, ಒಟ್ಟ ಈಗ ನೋಡಿಲ್ಲ.
ಏ ತೀಲಪ್ಪ.
ಏ ಇಲ್ಲ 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 ಇಲ್ಲ, ನೀ ಒಟ್ಟ ನಮ್ಮ ಹುಡುಗಿ ಎತ್ತಕೊಂಡ್ ಬರಕ್ ಸಹಾಯ ಮಾಡಬೇಕು ನಂಗೆ ಈಗ. ಮತ್ ದೋಸ್ತಿ ಮ್ಯಾಗ ಆನಿ ಮತ್ತ ಬರ್ಲಿಕ್ಕಂದ್ರ.
ಯಾ ಅಂಡ್ರಲ್ಲಪ್ಪ ನಿಮ್ಮ ಕಾಲರ ಬೀಳ್ಲಿಯಪ್ಪ.
ಏ ಒಟ್ಟ ಈಗ ಬರಬೇಕ ನೀ ಈಗ. ಕುಂದ್ರ ನೀ ಹೇಳ್ತೀನಿ. ನೀ ಹೊಕ್ಕಿ ಓಡಕ್ಕಿ ನನಗೆ ಗೊತ್ತತ್ತೆ ದೋಸ್ತ. ಒಟ್ಟಾಕಿ ನೀ ಎತ್ತಕೊಂಡ್ ಬರ್ಬೇಕು. ಏನ ಹೆಂಗ ಮಾಡಿ ಪ್ಲಾನ್ ಏನ ನನಗೆ ಗೊತ್ತಿಲ್ಲ ಈಗ ಒಟ್ಟ.
ಯೋಚನೆ ಮಾಡ್ತೀನಿ ತಡಿ ಸ್ವಲ್ಪ.
ಹಾ.
ಮಗ ಹುಡುಗಿ ಹುಡುಗಿ ಅಂತ ಎಟ್ಟ ತಲೀರ ಆಡ್ತಾನಪ್ಪ ನಮ್ದ. ಸಾಕಾಗೈತ್ ಮಗ ದೇವ್ರ, ಕರ್ಕೊಂಡಾರ ಬಿಡಪ್ಪ ಮ್ಯಾಗ. ಬೀಳೆ ಕೈ ಬಿಡ.
ಏ ಮಗ, ಒಟ್ಟ ಏನದ್ ಗೊತ್ತಿಲ್ಲ ಹೋಗುದು ಈಗ.
ಸಾಕಾತ್ಲಿಪ್ಪ. ಹ್ಮ್ ನಾನು ಅಟ್ಟ ಯಾಕೆ ಸಿಕ್ಕೋಲಿ, ಅವ್ರನ್ನೂ ಸಿಗಸ್ತನ್ ತಡೀನಿ. ಹ್ಮ್ ಹಲೋ ಲೇ ಮಂಜಾ.
ಹಲೋ.
ಲೇ ಕಾಶ ಪಾರ್ಟಿ ಕೊಡ್ಸತಾನ್ ಲೇ.
ಎಲ್ದದ?
ಎಣ್ಣಿ ಎಣ್ಣಿದ.
ಏ ನಾ ಸರಿಯಾಗಿರ ಕುಡಿಯನ್ಲಿಪ್ಪ. ಅದ್ರ ಬಾಜು ಸ್ಟಿಂಗ್ ಐತಿಲ್ಲಿ.
ಸ್ಟಿಂಗ್ ಮಚ್ಚ.
ಹಾ.
ಹಾ ಆಯ್ತಾ, ಬಾ ಬಾ ಪಟ್ನ ಜಲ್ದಿ ಬಾ, ಇಲ್ಲಿ ಗಿಡ ಕಡೆ ಕುಂತು ಗೊತ್ತಲ್ಲ.
ಹಾ ಬ ಹಾ ಬೇಗ ಗಿಡ ಅಂತೀರ? ಹಾ ಬನ್ನಿ ಬನ್ನಿ, ಎರಡ ನಿಮಿಷನೇ ಬರ್ತೀನಿ.
ಹಾ ಹಾ ಅಲ್ಲೇ ನೋಡ. ಹಾ ಪಟ್ನ ಬಾ ಪಟ್ನ ಬಾ.
ಏ ಹಲ್ಕಟ್ಟ, ನಾ ಯಾವಾಗ ಕೊಡ್ತೀನಿ ನಿಂಗೆ ಸರಿ?
ಲೇ ಮಗನ, ಹುಡುಗಿನ ಎತ್ತಾಕೊಂಬರಕ್ ಇಬ್ರು ಹೋದಂತು ಹಣ್ಣಗ ಬಡ್ತಾರ ತಮ್ಮ ನಮ್ಮನ. ಅವ್ರನ್ನೂ ಸ್ವಲ್ಪ ಕರಿಸ್ನ, ಅವರು ಬಂದ್ರಂತಿಕೋ ಅಂಜತಾರ ಊರಾನಾರ ನಮ್ಗ. ಆರಾಮ್ ಸರಿ ನಾವು ಕಾರ್ ಗಾಡಿ ತಂದು ಎತ್ತಾಕೊಂಡ್ ಬರ್ಬೋದಕಿನ.
ತಲಿ ಅಲ್ಲಿದ ಕಾಲ್ಮರಿದ. ಇರ್ಲಿ ಇರ್ಲಿ.
ಅಲ್ಲ ಅಡಿಸಿ ಮಗನ, ನಾ ಪ್ಲಾನ್ ಮಾಡ್ಕೊಟ್ಟೇನೆ ನಿಂಗ.
ದೋಸ್ತಿ ಹೇಳ, ದೋಸ್ತಿ ಹೇಳ, ದೋಸ್ತಿ ಒಳಗ ಇನ್ನೊಬ್ಬ ಹಚ್ಚ.
ಅವಂಗ ಹಚ್ಲೆ ತಡಿ, ಹಸ್ನ ಬರ್ರಿ. ಹಲೋ ಲೇ.
ಹಲೋ ಹೇಳಿ.
ಕಾಶಾ ಪಾರ್ಟಿ ಕೊಡತಾನ್ಲೇ.
ಎದ್ರ ಪಾರ್ಟಿ ಯಪ್ಪ ಈಗ?
ಎಣ್ಣಿ ಪಾರ್ಟಿ.
ಎಣ್ಣೆ ಪಾರ್ಟಿ? ಆ ಬಾಣಿ ಅಂದ್ರಂಗ್ರ ಎರಡು ನಿಮಿಷನಾಗ.
ಮತ್ತೆ ಎಲ್ಲಿ ಹೇಳ?
ಎಲ್ಲಿ ಬರ್ಬೇಕು ಹೇಳ?
ಹಾ ಅದಂತ ಬರ್ತನಂದ್ಲೆ ಮತ್ತ ಇಲ್ಲಿ ಗಿಡ ಕಾಯಂ ಕುಂದಿರ್ತಿಲ್ಲ ಹೊಲ್ದಾಗ ಬೀನ್ ಗಿಡ ಕೆಳಗ.
ಹಾ ಬೇಂಗಡ, ಆ ಎರಡು ನಿಮಿಷನಾಗ ಬಂದ್ ನೋಡ.
ಪಟ್ಟನ ಬಂದ್ಬಿಡ್ರಿ. ಹಾ ಮಂಜಾಗ ಫೋನ್ ಹಚ್ಚಿನಿ, ನೀನು ಇಬ್ರು ಬಂದ್ಬಿಡ್ರಿ. ಹೋಗಿ ಶಿಸ್ತ ಎಣ್ಣೆ ಕುಡ್ ತೂರ್ಯಾಡ್ ಬಿಡಿ. ಇವತ್ತು ಸಂಡೇ ಐತಿ ಹೆಂಗಾದ್ರು.
ಆತಾಳೆ ದೋಸ್ತ, ಬಂದ ಬಿತ್ತು ನೋಡಿ ಎರಡು ನಿಮಿಷನಾಗ.
ಪಟ್ನ ಬಾ ಮಚ್ಚ, ಡೀಲ್ ಡನ್. ಬರಾತಾರ, ಹೋಗಿ ಎತ್ತಕೊಂಡ್ ಬಂದ್ ನೋಡಕಿನ. ಫುಲ್ ನೈಟ್ ಅಕ್ಕಿ ಬಂದಿದ್ ಫುಲ್ ನಾ ಪಾರ್ಟಿ ನೋಡ ನನಗೆ ನಮ್ಮ ಊರ್ ಮಂದಿಗೂ.
ದೋಸ್ತ ನೋಡಿ, ದೋಸ್ತ ಅಲ್ಲಿ ಬೋಸಡಿ ಮಗಾನಿ.
ಅಲ್ಲ ಲೌಡಿ ಮಗನ.
ಇಲ್ಲ.
ಹಾ ಬಂದ್ರಿ, ಬರ್ರಿ ಬರ್ರಿ.
ದೋಸ್ತ. ಎಣ್ಣೆ ಎಲ್ಲೈತಿ? ಎಣ್ಣೆ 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 ಎಲ್ಲ ದೋಸ್ತ?
ಸ್ಟಿಂಗ್
ಮಕ್ಳ ಎಣ್ಣೆ ಏನಾರ ಬಾಯಿಂದ ತೆಗಿತೀರಿ, ಮುಕ್ಕಳಿಂದ ತೆಗಿತೀರಿ, ಅದೇನಿಲ್ಲ. ಒಟ್ಟನ್ನು ಹುಡುಗಿ ಕೈ ಕೊಟ್ಟಾಳ, ಆಕಿನ ಎತ್ತಕೊಂಬರಕ್ ಹೋಗುದ.
ಹಾ
ಆ ಹೋಗ್ರಿ ನೋಡಿ, ಎಲ್ಲಿ ಹೊಕ್ಕಿರಿ? ಬಡ್ಡಿಗೆ ತಗೊಂಡ್ ತಲ್ಯಾಗ ಹಾಕ್ತಾನೆ, ಸೀದಾ ಕುಂದ್ರಿ ಅಲ್ಲಿ ಹೇಳ್ತನ. ಮಕ್ಕಳ ದೋಸ್ತಗ ಅಟ್ಟು ಸಹಾಯ ಮಾಡಲ್ಲ, ಹಾಕೇ ಬರ್ತಾನ ಅವ್ರನ್ನ. ಪ್ಲಾನ್ ಮಾಡ್ರಿ ಈಗ ಮೊದಲು ಹೆಂಗ್ ಎತ್ತಕೊಂಬರ್ದು ನನಗೆ, ಒಟ್ಟು ಎತ್ತಕೊಂಬರ್ದ ಈಗ. ಹಾ
ದೋಸ್ತ ಅಲ್ಲೋ ನೀ, ಆದ್ರಗಿತ್ತಿ ದೋಸ್ತ್ ನೀ.
ಮಕ್ಕಳ್ರೆ ನನ್ನ ಅಟ್ಟ ಸಿಗಿಸ್ತೀರಿ ಎಲ್ಲಾದ್ರೂ, ಅದಕ್ಕೆ ನಿಮ್ಮನ್ನು ಸಿಗಿಸ್ಬಿಟ್ಟಿನಿ ಈ ಸಲ. ಹಾ ಬರೀ ಒಟ್ಟ ಚಲೋ ಇದ್ರ ತಕ್ ಬರ್ರಿ ಅಂತೀರಿ, ಕಷ್ಟಕ್ಕೆ ಬರೋದ್ರ ಮಕ್ಕಳ ನೀವು.
ದೋಸ್ತ, ಸ್ಟಿಂಗ್ ಅಂದೆಲ್ಲೋ
ಹಿಂಗ
ಲೇ ಯಾವ ತಿಂಗ್ಲೇ ಸುಮ್ ಕುಂದಿರ್ತೇನೆ ತಗೋಲ್ ಕಟ್ಟಿಗೆ. ಈಗ ಮೊದಲು ಹೋಗೋದ್ ಪ್ಲಾನ್ ಮಾಡ್ರಿಲ್ಲ ನನಗ ಹಿಂಗಂತ ಮಕ್ಕಳ.
ಹೆಂಗ ಹೇಳತ್ತಾನ.
ಏ ಚುಟ್ಲೆ
ನಮ್ಗ ಮೋಸ ಮಾಡಿದಿಲ್ಲ ನೀ ಸ್ಟಿಂಗ್ ಅಂತ.
ಹ್ಮ್
ನಿನಗ ಪ್ಲಾನ್ ಮಾಡ ಬಾದ್ರ
ನಿಮ್ ಮನ್ಯಾಗ ಹೆಂಗ್ ಪಿಟ್ಟಿಂಗ್ ಇಡ್ತೀನಿ ನೋಡ್ ನಾ ನಿಂಗ್.
ದೋಸ್ತ, ಒಂದ್ ಮಾತು ಹೇಳ್ತೀನಿ, ನಿನ್ನ ಕಡೆ ಯಾರ ಕೈ ಅದಾವ ಅಂತ ತಿಳ್ಕೊ.
ಹ್ಮ್ ತಿಳ್ಕೊತ್ಯಾಕ್ಲೆಪ್ಪ, ದೇವ್ರ ಕೊಟ್ಟದ ನೋಡಿಲ್ ಯಾಡಗ ಮಸ್ತ್
ಕೊಟ್ರ ಒಂದ ಬರೆ ಪೋಡ್ಸಿದ್ರಿ, ಅದಕ್ಕೆ ಹತ್ತು ಬರೆ ಹೆಚ್ಚಿದಾಗ ಎಬ್ಬಿಸ್ತಿರ್ಲಿ. ಹಾ ಯಾವ ಹಿಡಿದ ಡ್ಯಾಂಕ್ತಾನ ನಿನಗೆ ಎಬ್ಬಿಸಿದ್ರ?
ಲೇ. ನೀನ್ ತಡಿ ಸ್ವಲ್ಪ, ನೀನು ಬಾಳೆ ಮಾತ್ ಮಾತಾಡಿದ್ರ ನಾವೆಲ್ಲ ಎತ್ತಿಪ್ಪ. ನೀವಾಗ ನನ್ ಹುಡುಗಿ ಸತ್ತಾಳ, ನನ್ನ ಹುಡುಗಿ ಓಡ್ ಹೋಗ್ಯಾಳ, ನನ್ನ ಹುಡುಗಿ ಕೈ ಸಿಟ್ಟಾಳ ಅಂತ ಇದನ್ನ ಕಿರಿತ್ ಕೊರಿತಿಲ್ಲ ಬರೀ.
ನೀವೇನ್ ಚಲೋ ಬಾಳ್ಯದ ಮಕ್ಕಳು ನೋಡಿ ನೀವ, ನೀವೆಂತ ಹಲಕಡ್ಗಿರಿ ಮಾಡ್ರಿ ನಮಗ್ ಗೊತ್ತಿಲ್ಲ.
ಗೊತ್ತಿರ ಸುಮ್ ಮುಚ್ಚ ಕುಂದ್ರಬೇಕು.
ಹಾ ನಡಿ, ಎತ್ತಕೊಂಬರಕ್ ಹೋಗು ನೀ. ನನಗೆ ಏನ್ ಎತ್ತಿನ ಬಡಿ
ಹೋಗುನ್ ತಡಿ.
ಲೇ, ಒಂದಿಟ್ ಪ್ಲಾನ್ ಗಿಲ್ ಮಾಡ್ರಿ ಏನ್ ಮುಂದಿಂದ.
ಸಾಕಾತ್ಲೆ ಎದಕ್ಕಾರ ಕಾಂಟ್ಯಾಕ್ಟ್. ಏ ಹೋಲೆ ತಗ, ಎಲ್ಲಿ ಅವ ಹೋಗತ್ತ.
ಲೇ ಮತ್ ನಿಮ್ ಕಟ್ಟಿಗೆ ತಗೊಂಡ್ ತಲ್ಯಾಗ ಹಾಕ್ತ ಮತ್ತ ಹೇಳಾಕತ್ನಿಲ್ಲ ಮೊದಲ. ಏ ಬಲ್ಗಿಡ
ಏ ನಿನ್ನ ಅವನ ಸುಮ್ ಕುಂದ್ರತ್ತಾಗ ತಲ್ಯಾಗ ಎತ್ತಿ ಹಾಕೇ ಬಿಡ್ತಾನ ಮತ್ತ.
ಏನ
ಎಲ್ಲಿ ಹುಡುಗಿ ಹಚ್ಚಿದ್ದೆ ಮಗನ ಗೊತ್ತಾಗ ಬರ್ಲೆ.
ಓ ಹಿಂಗಾದ್ರ ಹೊಕ್ಕಾರ ಇವ್ರು. ದೋಸ್ತ ಒಂದ್ ಸೆಕೆಂಡ.
ಏನ್ ಲೆಪ್ಪ ಇಂತ ಹಾಡ ಹಚ್ಚಿ ಸುಳ್ ಮಗ. ಹಾ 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 ಸಾಕ್ ಬಂದ್ ಮಾಡಿ,
ಇಷ್ಟ್ರ ಮ್ಯಾಗ ಹೊಕ್ಕಿನಾದ್ರು ಹೋರಿ ನೀವು.
ಸಾಕ್ ಬಿಡಲಿ, ಬಾ ಕುಂದ್ರ ಬಾ.
ದೋಸ್ತಿ ಕಿಮ್ಮತ್ತಿಲ್ಲ. ಆ
ಓ ತೋ ತೋ ಹಂಗಾದ್ಲೆಪ್ಪ.
ದೋಸ್ತ, ನಿಮ್ ಹುಡುಗಿ ಎದಕ್ರ ಕೈ ಕೊಟ್ಲ?
ದೋಸ್ತ ಆಕೆ ಆಕಿ ಏನ್ ಹೇಳಿ ನೀವು ಒಂದ ಮಾತು ಏನೇ ಒಟ್ಟ ಹತ್ತು ಸಾವಿರಕ್ಕ ಇಪ್ಪತ್ ಸಾವಿರ ಮಾಡ್ಕೊಡ್ತಂದ ಬರೀ ಹಿಂಗ್ ಹಿಂಗಿಂದ ಹಿಂಗ ಅಂತ ಏನೇ.
ಏನ್ ಹೇಳಿದೆ?
ಆಕೆ ಹೆಂಗ ಖುಷಿಯಾಗಿ ಜಿಗ್ದಾಡಿ ಕಿಸ್ ಗಿಸ್ ಕೊಟ್ಟು ಮನಗಂಡ್ ಡ್ಯಾನ್ಸ್ ಮಾಡಕತ್ ಬಿಟ್ಲ. ಹಾ ಬೇಬಿ ಹತ್ತು ಸಾವಿರಕ್ಕೆ ಇಪ್ಪತ್ ಸಾವಿರ ಮಾಡನ್ಲ. ಹಿಂಗ ಇತ್ತಿನ ಮೊಬೈಲ್ ತಗದ್ ನಿಂಗ ತಗದ್ ಕ್ಯಾಶ್ ಹಿಂಗ್ ಹೊಡದ್ನಿ, ಕ್ಯಾಲ್ಕುಲೇಟರ್ ಬಂತ. ಇದ್ರಾಗ ಏನ್ ಮಾಡಿದ್ನಿ, ಹಿಂಗ್ ಹತ್ತು ಸಾವಿರ ಹೊಡದ್ ನಿಂಗ್ ಮೊದಲ, ಆಮ್ಯಾಗ ಪ್ಲಸ್ ಮಾಡಿ ಮತ್ ಹತ್ತು ಸಾವಿರ ಹೊಡೆದ್ ಬಿಟ್ನಿ. ಆಕಿಗ್ ತೋರ್ಸಿನಿ ಇಪ್ಪತ್ ಸಾವಿರ ಅಂತ ನೀ ಇಷ್ಟಗ ಬಿಟ್ಟು ಹೋಗ್ಬಿಟ್ಲು ಮರನ. ಹೇಳಿದ ಹತ್ತು ಸಾವಿರಕ್ಕೆ ಇಪ್ಪತ್ ಸಾವಿರ ಮಾಡ್ತಂತ ಅಂದ್ ಕ್ಯಾಶ್.
ಏ ತಗೋ ಸುಳಿ ಮಗನ, ಆಕೆಲ್ಲೋ ನಾವು ಸತಕ್ ಬಿಟ್ಟು ಹೋಕ್ಕಿವ್.
ಏ ದೋಸ್ತ ದೋಸ್ತ ಏ ದೋಸ್ತ ಹಾಗೆ ಮಾಡ್ಬೇಡ್ರಿ, ಏ ಬರ್ರಿ ತಗೊಂಬರ್ ಬರ್ರಿ, ಹಾಗೆ ಮಾಡ್ಬೇಡ್ರಿ.
ಯಾವ ಗಂಟೆ ಬಿದ್ದಿಲ್ಲ ಅದಕ್ಕಲ್ಲಿ ನಾ ನಿನಗೆ ಹೇಳಿದ್ನಿ, ಅಳುಕಿಂತ ಮೊದಲ ನೂರ್ ಸಲ ಯೋಚನೆ ಮಾಡ, ಅತ್ತ ಆದ್ಮೇಲೆ ಸಾವಿರ ಸಲ ಯೋಚನೆ ಮಾಡಿದ್ರು ಬರೋದಿಲ್ಲ ಆಕಿ.
ದೋಸ್ತು ಒಟ್ಟಾಕಿ ಚಿಂತ್ಯಾಗ ನನಗ ಎಣ್ಣೆ ಹೊಡಿಬೇಕು ಅನ್ಸತ್ತು, ಆದ್ರೂ ನಾ ಹೊಡಿಬಾರ್ದು. ಏನ್ರ ಒಂದ್ ಸೊಲ್ಯೂಷನ್ ಕೊಡ್ ನನಗೆ ಒಟ್ಟು.
ದೋಸ್ತ, ನನ್ ಕಡೆ ಒಂದ್ ಸೊಲ್ಯೂಷನ್ ಐತಿ.
ಆ ಏನಪ್ಪ
ನಿನಗ ಯಾವಾಗ ಕುಡಿಬೇಕ ಅನಸ್ತಲ್ಲ ಅವಾಗ ಇದನ್ನ ಬಾಯ ಇಟ್ಕೊಂಡ್ ಕೂತ್ ಬಿಡು ದೋಸ್ತ.
ದೋಸ್ತ ಅಲ್ಲಿ ಏನೇ ಹಲ್ಕಟ್ ದೋಸ್ತ ಬಟ್ ಕುಂದ್ರ ಬಾಯಲ್ಲಿ ಮಗ ಏನ್ರ ಹೇಳಂದ್ರ ಏನ್ರ ಹೇಳಕ್ ಬರ್ತಾನ.
ಮಚ್ಚ ಮುಂಜಾನೆ ತಲಿ ಹಟ್ಟಿಪ್ಪ, ಎತ್ತಕೊಂಬರ್ಬಾ ಎತ್ತಕೊಂಬರ್ಬಾ ಹುಡುಗಿನಂತಿ.
ಹ್ಮ್ ಎತ್ತಕೊಂಡ್ ಬರ್ದ
ಆದ್ರ ಆಕಿ ಒಪ್ಪಿಗೆ ಐತ್ಲ.
ಯಾರ ನಾಯಿದು ಒಪ್ಪಿಗೆ ಇಲ್ಲ, ಸಿಂಗಲ್ ಸಿಮ್ಮನ ನನ್ ಜೋಡಿ ನೀವ್ ಅದಿರ್ಲ ಅಟ್ ಸಾಕ್, ಎತ್ತಕೊಂಡ್ ಬರ್ದ.
ಹಾ ಹಾ ಮಚ್ಚ ಆ ಹುಡುಗಿ ಅಪ್ಪ ಅದನ್ಲ ಕರ್ರಿ ಕೋಟ್ ಹಾಕೋತಾನವ ಲಾಯರ್ ಗೊತ್ತಲ, ಒಟ್ರುನು ಸೇರಿ ಡ್ಯಾಂಗತಾನ ಹಂಗ.
ಏ ನೀವು ಡೆಂಗಿದ ಡೆಂಗಸ್ಕೊರ್ಲಿ, ವಾಟ್ನ ಎಬ್ಬಸ್ಕೊಂಡ್ ಬರ್ದ ಅವ್ರನ್ನ.
ಹಂಗಂದ್ರ ಕಾರ್ ಹೇಳಿ ಏನ ಟಿಪ್ಪರ್ ಹೇಳಿಯ?
ಎತ್ತಿನ ಬಂಡಿ.
ಆತಳ ಹಂಗಾರ ಎತ್ತಿನ ಬಂಡಿ ಹೇಳಿಪ್ಪ ಮಗನ.
ಹಾ ಏ ನಿಂಬು ಲೇ ಬರ್ಲಿ, ನನ್ನ ಕಡೆ ಬಾಡಿಗೆ ಕೊಡಾಕ್ ರೊಕ್ಕಿಲ್ಲ ಬರ್ಲಿ ಅದ್ರ ಸಂಬಂಧ.
ಇಲ್ಲ ಹೊಸುಳಿ ಮಗನ.
ಏ ಬ ಬರ್ಲಿ, ಏ ಏ ಇಲ್ಲಿ ಬರ್ಲಿ, ನನ್ನ ಕಡೆ ರೊಕ್ಕಿಲ್ಲ ಅಂತ ಅದಕ್ಕೆ ಏನ್ಲಿಪ್ಪ.
ಏನ್ಲೇ ಬರೇ ಇವ ಆತಲ್ಲ ಮುಂಜಾನೆ ಕುಚ್ಚುಕು ಅಂತಿ ಆದಂತಿ ಈದಂತಿ ಬರೇ ಹಾಡಾಚಿ ನಮ್ ಎಲ್ಲಾ ದಿಲ್ ಕರ್ಗಿಸಿ.
ಏ ಬರ್ಲಿ ಅಪ್ಪ, ಬರ್ಲಿ ಬರ್ಲಿ. ಏ ಇಲ್ಲ ಇಲ್ಲ ಇಲ್ಲ.
ಏ ಹೋಗಲೇ ಕರ್ಸಿರ ಕರ್ಸಿ ಯಾವ್ದ್ರ ಗಾಡಿ ಪಟ್ನ ಹೋಗುನತ್ತ.
ಏ ಹಾ ಕರ್ಸ, ಏ ಕರ್ಸ್ ನಿಂದ್ರ ಕರ್ಸ್ ನಿಂದ್ರ ಕರ್ಸ್ ನಿಂದ್ರ.
ಯಾವ್ಲೇ
ನಮ್ಮ ಇವನ್ ಕರಿಯನ್ ಗಾಡಿ ತಡಿ. ಏ ನಿನ್ ಗಾಡಿ ತೊಂಬ ಅಂತ ಹೇಳಿದ್ನಲ್ಲ, ತೊಂಬ ನಿಂತೇನ ಅಲ್ಲೇ?
ನೀ ದಾರಿ ಕಡೆ ನಿಂತನ್ ಬಾ.
ಹಾ ಬನ್ನಿ ಬಂದ ಅಂತ ನೋಡಿ.
ಮಾತಾ ಬಾಂಗಾರ.
ಹಾ
ಏ ಬರ್ಲೇಪ್ಪ ಬಡ ಬಡ
ಏ ಬಂದತ್ಲ ಗಾಡಿ
ಲೇ ಕಾರ್ ಗಾಡಿ ಅಂದಲ್ಲೋ ಲೇ.
ದೋಸ್ತ, ನಮ್ಮ ಅಕ್ಕಕ್ಕೆ ಸಿಕ್ಕುದು ಇದ ಗಾಡಿ. ಕಾರ್ ಗಾಡಿಯಲ್ಲಿ ಬರ್ಬೇಕ?
ಈಗ ಲೇ ಇದ್ರಾಗ ಹೆಂಗ್ ಕರ್ಕೊಂಡ್ ಬರೋಕಿನ?
ಏ ಏನಿಲ್ಲ, ಒಬ್ಬ ಚಂಡ ಹಿಡಿದ, ಒಬ್ಬ ಹೊಟ್ಟೆ ಹಿಡಿದ, ಒಬ್ಬ ಮೊಣಕಾಲ್ ಹಿಡಿದು, ಒಬ್ಬ ಹಿಂದ್ ಕಾಲ್ ಹಿಡಿದ್ ಬಿಡುದು.
ಹಾ ಹಾ ಹಾ
ಹಿಂಗ್ ಉದ್ದಕ್ಕೆ ಹೇರ್ಕೊಂಡ್ ಬಂದ್ಬಿಡ್ನ.
ಏ ಹಾಕಿಲ್ಲೇ ಯಾವ್ಲೇ ಹೋಗ್ಲೇ ಹೋಗ್ಲೆ. ಏ ಹೋಗ್ಲೇ ಹೋಗ್ ಮಗನ.
ಏ ಹೋಟೆಲ್ದಾಗ ಊಟ ಆದ್ಮ್ಯಾಗ ಕೊಡ್ತಾರ ಬಿಲ್, ಗಾಡಿ ಹತ್ತಿಲ್ಲೋ ನೀ ಮೌನ್.
ಏ ಬೈ ಬೇಡ ಬೈ ಬೇಡ ಹಾ ಇವ್ರು ಹೇಳ್ತಾರ್ಲೆ
ಹಾ ಹತ್ ಹತ್
ಏ ಅಣ್ಣ ಬಾರ್ ಹತ್ವಾ.
ಹತ್ತ
ಏನ್ ಕೆಟ್ಟ ಹತ್ತಿರ್ಲಿಪ್ಪ.
ನಾನ ನಾನು ಹಾ ಹೊಡಿ. ಏ ಸ್ಟಾಪ್ ಸ್ಟಾಪ್ ಸ್ಟಾಪ್, ತಡಿ ಸ್ವಲ್ಪ ಫೋನ್ ಬರತ್.
ಏನ್ಲೇಪ್ಪ ಕಾಟ.
ಹಲೋ ಹಾ ಬೇಬಿ, ಹೌದಾ? ಎರಡು ನಿಮಿಷ ಸ್ವಲ್ಪ ಇಳಿ ಕೆಳಗಡೆ, ಸ್ವಲ್ಪ ತೆಳಗಿಳ್ರಿ. ಹಾ ಹಾ ಬಂತಡಿ ಬಂತಡಿ. ಹಾ ಬನ್ನಿ ಅಣ್ಣ.
ಏ ಎಲ್ ಹೊಂಟಿಲೇ
ದೋಸ್ತ, ನಾ ಹುಡುಗ ಸಿಕ್ಕಲಾಕೆ.
ಲೇ?
ಟಾಟಾ.
ಈ ಮಗ ನಮ್ದ ತಿಂದ ನಮ್ಗ ಟೈಂಗ್ ಹೋದ್ ನೋಡಪ್ಪ. ಬರ್ರಿ ಬರ್ರಿ, ಹೋಗುಂ ಬರ್ರಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಂಗ ಏನಾರ ತಪ್ಪಾಗಿದ್ರು ಕ್ಷಮಿಸಿ ಬಿಡ್ರಿ.
ಲೈಕ್ ಲೈಕ್ ಮಾಡ್ರಿ, ಲೈಕ್.
ಗಂಟಿನ ಹೊಡ್ರಿ, ಗಂಟಿ ಬಾಜು ಇರತ್ಲ ಮೆಸೇಜ್ ಬರಾಕ್.